ನಮಸ್ಕಾರ ಬಾಂಧವರೇ, ಎಲ್ಲರೂ ಹೇಗಿದ್ದೀರಾ ಅನ್ನೋದನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ Purujit Puja ಚಾನಲ್ಗೆ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಾನು ಇವತ್ತು ಏನು ತಿಳಿಸ್ಕೊಡ್ಲಿಕ್ಕಿದ್ದೇನೆ ಅಂತಂದರೆ, ಜುಲೈ ಎರಡು ಸಾವಿರದ ಇಪ್ಪತ್ತೈದರ ತುಲಾರಾಶಿಯ ಭವಿಷ್ಯವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡಲಿಕ್ಕಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಇವತ್ತು ನಿಮ್ಮ ವೃತ್ತಿ, ಶಿಕ್ಷಣ, ಪ್ರೇಮ, ಕುಟುಂಬ, ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ವಿವರವಾಗಿ ಮಾತನಾಡಲಿಕ್ಕಿದ್ದೇನೆ. ನಿಮ್ಮ ಮುಂದಿನ ತಿಂಗಳ ಅಂತಂದರೆ ಜುಲೈ ತಿಂಗಳ ಜ್ಯೋತಿಷ್ಯದ ಬಗ್ಗೆ ಎಲ್ಲವನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅನೇಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಅನುಕೂಲ ಆಗಲಿಕ್ಕಿದೆ. ಆದ್ದರಿಂದ ಕೊನೆಯವರೆಗೆ ಈ ವಿಡಿಯೋವನ್ನು ನೋಡಿ. ತುಲಾ ರಾಶಿಯವರು ಅಂದರೆ ನೀವು ಸಾಮಾನ್ಯವಾಗಿ ಸಮತೋಲಿತವಾದಂತಹ ಶಾಂತಿ ಮತ್ತು ಸೌಮ್ಯ ವ್ಯಕ್ತಿಗಳಾಗಿ ಕಂಡುಕೊಳ್ತೀರ. ಈ ರಾಶಿಯವರನ್ನು ಸಾಮಾನ್ಯವಾಗಿ ಅತ್ಯಂತ ಸಹಜವಾದಂತಹ ಹಾಗೆ ಸುಂದರವಾದ ವ್ಯಕ್ತಿಗಳು ಅಂತೇಳಿ ನಾವು ಪರಿಗಣನೆಯನ್ನು ಮಾಡಬಹುದು. ನೀವು ಇತರರೊಂದಿಗೆ ಉತ್ತಮವಾದಂತಹ ಸಂಬಂಧವನ್ನು ಹೊಂದಲು ಇಚ್ಛೆ ಪಡ್ತೀರಾ. ಹಾಗೆ ಯಾವಾಗಲೂ ನ್ಯಾಯದ ಪರವಾಗಿ ನಿಲ್ಲುವಂತಹ ಮನುಷ್ಯರು ನೀವು. ಹೌದು, ನಿಜವಾಗಲೂ ತುಲಾ ರಾಶಿಯವರು ಕಲ್ಪನಾ ಶಕ್ತಿಯೊಂದಿಗೆ ಸಾಕಷ್ಟು ಸಂತೋಷವನ್ನು ಅನುಭವಿಸ್ತಾ ಇರ್ತಾರೆ. ಸುಂದರತೆ ಇರಬಹುದು, ಶಾಂತಿಯನ್ನು ಪ್ರೀತಿಸುವವರು. ಶಾಂತಿ ಅಂತಂದರೆ ಯಾವುದೇ ಸ್ತ್ರೀ ಶಾಂತಿ ಅಲ್ಲ, ಇಲ್ಲಿ ಮನಸ್ಸಿನ ಶಾಂತಿ ಅಂತೇಳಿ ಹೇಳ್ತೀವಲ್ವ, ಅದನ್ನು ನೀವು ಪ್ರೀತಿಸುವಂಥವ್ರು. ಹಾಗೆ ನಿಮಗೆ ಸಮಯವನ್ನು ಸಮತೋಲನವಾಗಿ ಹಂಚಿಕೊಳ್ಳೋದಕ್ಕೆ ಸಾಧ್ಯ ಇರುವಂಥವ್ರು. ಈಗ ಜುಲೈ ತಿಂಗಳ ಕುರಿತಾಗಿ ನೋಡೋಣ, ಹೇಗೆ ಇದು ತುಲಾರಾಶಿಗೆ ಪ್ರಭಾವವನ್ನು ಬೀರ್ಲಿಕ್ಕಿದೆ, ನೀವು ಇದನ್ನೆಲ್ಲ ಯಾವ ರೀತಿಯಾಗಿ ಅನುಭವಿಸ್ಲಿಕ್ಕಿದ್ದೀರಾ ಅಂತ ನೋಡ್ತಾ ಹೋಗೋಣ. ಈ ತಿಂಗಳ ಭವಿಷ್ಯ ಅರ್ಥ ಮಾಡಿಕೊಳ್ಳೋದಕ್ಕೆ ನಾವು ಪ್ರಾರಂಭದಲ್ಲಿ ಕೆಲವು ಪ್ರಮುಖ ಗ್ರಹಗಳ ಪ್ರಭಾವವನ್ನು ನೋಡಬೇಕಾಗತ್ತೆ. ಮೊದಲನೇದಾಗಿ ಸೂರ್ಯ ಸಂಕ್ರಮಣವನ್ನು ನೋಡೋಣ. ಜುಲೈ ತಿಂಗಳ ಮೊದಲಾರ್ಧದಲ್ಲಿ ಸೂರ್ಯ ನಿಮ್ಮ ಅದೃಷ್ಟದ ಮನೆಯಲ್ಲಿರ್ತಾನೆ. ಇದು ನಿಮ್ಮ ಜೀವನಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ, ಕಾರ್ಯಕ್ಷಮತೆಯನ್ನು ನೀಡುತ್ತೆ. ಯಾರಾದರೂ ಹೊಸ ಯೋಜನೆಯನ್ನು ಪ್ರಾರಂಭವನ್ನು ಮಾಡಬೇಕು ಅಂತಿದ್ದೀರಾ, ಹೊಸ ಮಾರ್ಗವನ್ನು ಅನುಸರಿಸೋದಕ್ಕೆ ಬಯಸಿದರೆ ಇದು ನಿಮಗೆ ಉತ್ತಮವಾದಂತಹ ಸಮಯ ಆಗಿರುತ್ತೆ. ಆದರೆ ತಿಂಗಳ ಮಧ್ಯಭಾಗದಲ್ಲಿ ಸೂರ್ಯ ನಿಮ್ಮ ಕರ್ಮದ ಮನೆಗೆ ಒಳಗೊಂಡಿರ್ತಾನೆ. ಇದು ನಿಮ್ಮ ವೈಯಕ್ತಿಕ ಹಾಗೆ ವೃತ್ತಿ ಜೀವನದಲ್ಲಿ ಸ್ವಲ್ಪ ಪ್ರತಿಕೂಲ ಬದಲಾವಣೆಯನ್ನು ಸೂಚಿಸಬಹುದು ಅಂತಾನೂ ನೋಡ್ಬೋದು. ಆದರೂ ಕೂಡ ಅದೃಷ್ಟ ನಿಮ್ಮ ಪಾಲಿಗೆ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಮೊದಲನೇದಾಗಿ ನೀವು ಶ್ರಮಜೀವಿಗಳು. ಅದೇ ರೀತಿಯಾಗಿ ನಿಮ್ಮ ಶ್ರಮವನ್ನು ಸರಿಯಾಗಿ ನೀವು ಎರಡನೇ ಹಂತದಲ್ಲಿ ಉಪಯೋಗಿಸ್ಕೊಂಡು ಹೋದರೆ ಇದರ ಒಂದು ಪ್ರತಿಕೂಲ ನಿಮಗೆ ಯಾವುದೇ ರೀತಿ ತಾಗೋದಿಲ್ಲ. ಹಾಗೆಯೇ ಚಂದ್ರಗ್ರಹ ಅನ್ನುವಂಥದ್ದು ನಿಮ್ಮ ವೃತ್ತಿಕ್ಷೇತ್ರವನ್ನು ನಿಯಂತ್ರಣದಲ್ಲಿಡುತ್ತೆ. ಇದು ಪ್ರತಿ ಎರಡರಿಂದ ಎರಡೂವರೆ ತಿಂಗಳಿಗೊಮ್ಮೆ ಅದರ ಸ್ಥಾನ ಬದಲಾವಣೆ ಮಾಡ್ತಾ ಇರುತ್ತೆ. ಆದ್ದರಿಂದ ನಿಮ್ಮ ಮನಸ್ಸು ಮತ್ತು ಧೈರ್ಯಕ್ಕೆ ಬದಲಾವಣೆಗಳನ್ನು ನೀವು ಸಂಭವಿಸಬಹುದು. ಬುಧಗ್ರಹ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅನುಕೂಲಕರವಾಗಿ ಕಾರ್ಯವನ್ನು ನಿರ್ವಹಿಸ್ತಾನೆ. ಇದು ಸ್ವಂತ ವ್ಯಾಪಾರ ಅಂದರೆ ಬಿಸ್ನೆಸ್ ಯಾರು ಮಾಡ್ತಾ ಇದ್ದೀರಾ ಅವರಿಗೆ ಅತ್ಯುತ್ತಮವಾದಂತಹ ಸಮಯ ಅಂತಲೇ ನಾವು ಹೇಳ್ಬೋದು. ಹಾಗೆ ವೃತ್ತಿ ಕ್ಷೇತ್ರದಲ್ಲಿ ಹೊಸ ಅವಕಾಶ ನಿಮ್ಮ ಮುಂದೆ ಬರಲಿಕ್ಕಿದೆ. ನೀವು ನಿಮ್ಮ ಪ್ರಕಾರ ಸುದೀರ್ಘವಾದ ಅವಧಿಯ ಕನಸನ್ನು ಸಾಕಾರ ಮಾಡಿಕೊಳ್ಳಲು ಯಾರ್ಯಾರು ಇಚ್ಛೆಯನ್ನು ಪಟ್ಟಿದ್ದೀರಾ, ಇದು ಅದ್ಭುತವಾದಂತಹ ಸಮಯ ಅವರಿಗೆ. ಇನ್ನೊಂದು ಪ್ರಮುಖ ವಿಚಾರ ಏನು ಅಂತಂದರೆ, ಈ ಸಮಯದಲ್ಲಿ ನೀವು ಶ್ರಮಜೀವಿಗಳಾಗಿರಬೇಕು. ಮೊದಲೇ ಹೇಳಿದಾಗೆ ನೀವು ಸರಿಯಾದ ಶ್ರಮವನ್ನು ವಹಿಸಿ ಆ ಕೆಲಸದಲ್ಲಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಅರ್ಪಣೆಯನ್ನು ಮಾಡಿಕೊಂಡ್ರೆ ನಿಮಗೆ ಅತ್ಯುತ್ತಮವಾದಂತಹ ಫಲಿತಾಂಶ ಇಲ್ಲಿ ಸಿಗೋದು ಖಂಡಿತವಾಗಿಯೂ ಸತ್ಯ. ಹಾಗೆ ಚಂದ್ರಗ್ರಹದ ಪ್ರಭಾವ ನಿಮ್ಮ ಮೇಲೆ ಇದೆ. ಇದು ನಿಮ್ಮ ಯಾವುದೇ ಯೋಜನೆಯನ್ನು ಸಲೀಸಾಗಿ ಅನುಸರಿಸೋದಕ್ಕೆ ಸಹಾಯವನ್ನು ಮಾಡಲಿಕ್ಕಿದೆ. ಸ್ವಂತ ವ್ಯಾಪಾರವನ್ನು ನಡೆಸ್ತಾ ಇದ್ದರೆ ಆ ವ್ಯಾಪಾರದ ಬೆಳವಣಿಗೆ ಇಲ್ಲಿ ಉತ್ತಮವಾಗಿರುತ್ತೆ. ಹೊಸ ಔಟ್ಲೆಟ್ಗಳನ್ನು ಪ್ರಾರಂಭ ಮಾಡೋದಕ್ಕೆ ಅಥವಾ ಹೊಸ ಮಾರುಕಟ್ಟೆ ಇರ್ಬೋದು, ಅಥವಾ ಯಾವುದೇ ಒಂದು ಹೊಸ ಯೋಜನೆ ಅಂತೇಳಿ ಇಟ್ಕೊಳ್ಳಿ, ಅದನ್ನು ಪ್ರಾರಂಭ ಮಾಡೋದಕ್ಕೆ ಉತ್ತಮವಾದಂತಹ ಸಮಯ. ಹೆಚ್ಚು ಪ್ರಗತಿಯನ್ನು ಸಾಧಿಸಲಿಕ್ಕಿದ್ದೀರಾ. ಕರ್ತವ್ಯವನ್ನು ಪ್ರಾಮುಖ್ಯತೆಯಿಂದ ನೋಡ್ಕೊಂಡು ಹೋಗೋದಕ್ಕೆ ಇದು ಅತ್ಯಮೂಲ್ಯವಾದಂತಹ ಸಮಯ ನಿಮಗೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಉತ್ತಮವಾದಂತಹ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾರು ತಯಾರಿಯನ್ನು ಮಾಡ್ತಾ ಇದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ವಿಶಿಷ್ಟವಾದಂತಹ ಉತ್ತಮ ಫಲಿತಾಂಶವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಗುರುಗ್ರಹ ನಿಮ್ಮ ಮೇಲಿನ ಪ್ರಭಾವದಿಂದ ಹೆಚ್ಚಿನ ಶ್ರಮವನ್ನು ಕಾಣಬಹುದು. ಅಧ್ಯಯನದಲ್ಲಿ ನಿಮ್ಮ ಇಚ್ಛೆಯನ್ನು ಹೆಚ್ಚಿಸಬಹುದು. ಈ ಸಮಯದಲ್ಲಿ ಕಲಿಕೆಯಲ್ಲಿ ವಿಶೇಷವಾದಂತಹ ಗಮನವನ್ನು ನೀಡಿದ್ದೇ ಆದರೆ ಗುರುಗ್ರಹದ ಅನುಗ್ರಹ ಕೂಡ ಇದೆ. ನಿಮ್ಮ ಪ್ರಗತಿ ಅನ್ನುವಂಥದ್ದು ನಿಶ್ಚಯವಾಗಿರುತ್ತೆ. ಕುಟುಂಬ ಸಂಬಂಧಗಳ ದೃಷ್ಟಿಯಿಂದ ಜುಲೈ ತಿಂಗಳು ನೀವು ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚಿನ ಪ್ರಗತಿಯನ್ನು ಕಾಣ್ತೀರಾ, ಸಂತೋಷವನ್ನು ಕಾಣ್ತೀರಾ. ನಿಮ್ಮ ಸಹನೆ ಹಾಗೆ ಸಹಕಾರದಿಂದ ಇದು ಸಕಾರಾತ್ಮಕವಾದಂತಹ ಸಮಯವಾಗಿ ಗುರುತಿಸಿಕೊಳ್ಳುತ್ತೆ. ಇನ್ನು ಸಾಮಾನ್ಯವಾಗಿ ನಿಮ್ಮ ಕುಟುಂಬದವರೊಂದಿಗೆ ಉತ್ತಮವಾದಂತಹ ಸಮಯವನ್ನು ಕಳೆಯೋದಕ್ಕೆ ಒಳ್ಳೆಯ ಸಮಯ. ಧಾರ್ಮಿಕ ಚಟುವಟಿಕೆಗಳಿಗೆ ನೀವು ತೊಡಗಿಕೊಳ್ಳಿ. ಇದು ನಿಮ್ಮ ಹೆಚ್ಚಿನ ಒಗ್ಗಟ್ಟನ್ನು ಅನುಭವಿಸೋದಕ್ಕೆ ಸಹಾಯವನ್ನು ಮಾಡಲಿಕ್ಕಿದೆ. ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸವಾಲುಗಳು ಎದುರಾಗುವಂತಹ ಸಾಧ್ಯತೆ, ಆದರೆ ಗುರುಗ್ರಹದ ಆಶೀರ್ವಾದ ಇದೆ. ನಿಮ್ಮ ಪ್ರೇಮ ಇನ್ನಷ್ಟು ಸುಧಾರಣೆಯಾಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಚಿಂತೆ ಕುಟುಂಬದ ವಿಷಯದಲ್ಲಿ, ವೈವಾಹಿಕ ಜೀವನದಲ್ಲಿ ನಿಮಗೆ ಬೇಡ. ಪ್ರೇಮ ಸಂಬಂಧದಲ್ಲಿ ಕೆಲವು ಸವಾಲುಗಳು ಬಂದರೂ ಕೂಡ ನೀವು ಅದನ್ನು ಸರಿಹೊಂದಿಸೋದಕ್ಕೆ ನಿಸ್ಸಂಶಯವಾಗಿ ಶಕ್ತಿಯನ್ನು ಹೊಂದಿದವರು ಅಂಥೇಳಿ ನಾವಿಲ್ಲಿ ನೋಡ್ಬೋದು. ಗುರುಗ್ರಹದ ಆಶೀರ್ವಾದ ಇದೆ. ನಿಮ್ಮ ಸಂಬಂಧದಲ್ಲಿ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ಅದು ಪರಿಹಾರ ಆಗತ್ತೆ. ಪ್ರೀತಿಯಲ್ಲಿ ಇರುವವರು ನಿಮ್ಮ ಪ್ರೀತಿಯಲ್ಲಿ ಮತ್ತಷ್ಟು ಗಟ್ಟಿತನವನ್ನು ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಇದು ನಿಮಗೆ ಸಹಕಾರ ಆಗುತ್ತೆ. ಹಣಕಾಸಿನ ವಿಷಯದಲ್ಲಿ ಜುಲೈ ತಿಂಗಳು ಉತ್ತಮ ಲಾಭ ತಂದುಕೊಡುತ್ತೆ. ಇದು ನಿಮಗೆ ಸೂಕ್ತವಾದಂತಹ ಸಮಯ. ವ್ಯಾಪಾರವನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು, ಹೂಡಿಕೆಗಳನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು. ಸೂಕ್ತವಾದಂತಹ ಪ್ಲ್ಯಾನನ್ನು ಮಾಡಿಕೊಂಡು ಅದನ್ನು ಮುಂದುವರಿಸ್ಕೊಂಡು ಹೋಗಿ. ಹೊಸ ಹೂಡಿಕೆಗಳನ್ನು ಮಾಡೋರಿಗೆ ಉತ್ತಮವಾದಂತಹ ಸಮಯ. ಮೊದಲೇ ಹೇಳಿದಾಗೆ ಹಣಕಾಸು ನಿರ್ವಹಣೆಯಲ್ಲಿ ದೃಢವಾದಂಥ ಹಾಗೆ ಶಕ್ತಿಯುತ ನಿರ್ಧಾರವನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಹಳೆಯ ಸಾಲವನ್ನು ಯಾರು ನಿರ್ವಹಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ, ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸೋದು ಇಲ್ಲಿ ಪ್ರಮುಖ ಆಗಿರುತ್ತೆ. ಹಣಕಾಸಿಗೆ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಹಣದ ಹರಿವು ನಿಮಗೆ ಉತ್ತಮವಾಗಿರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ ಅಂತೇಳಿ ಹೇಳ್ಬೋದು. ಆರೋಗ್ಯದ ದೃಷ್ಟಿಯಿಂದ ಜುಲೈ ತಿಂಗಳು ಕೆಲವೊಮ್ಮೆ ಸಣ್ಣ ಸಮಸ್ಯೆಗಳನ್ನು ತರಬಹುದು. ಅದಕ್ಕೆ ಸೂಕ್ತ ಚಿಕಿತ್ಸೆಗಳನ್ನು ತೆಗೆದುಕೊಂಡ್ರೆ ಅದು ಸರಿ ಹೋಗುತ್ತೆ. ಹಾಗಾಗಿ ಯಾವುದೇ ದೊಡ್ಡ ಒಂದು ಆರೋಗ್ಯ ಸಮಸ್ಯೆಗಳು ಇಲ್ಲಿ ಕಂಡುಬರೋದಿಲ್ಲ. ಆಹಾರ ಪದ್ಧತಿ ಸರಿ ಇರಲಿ, ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ, ದೇಹದ ಕಡೆ ಗಮನವನ್ನು ಕೊಡಿ. ದೇಹಕ್ಕೆ ಸರಿಯಾದ ವಿಶ್ರಾಂತಿ ಕೊಡುವಂಥದ್ದು, ಹಾಗೆ ಮಿತವಾದಂತಹ ವ್ಯಾಯಾಮ, ಯೋಗ, ಆಯುರ್ವೇದ ಇದರಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂಥದ್ದು ಉತ್ತಮವಾಗಿರುತ್ತೆ. ದಿನನಿತ್ಯವಾಗಿ ಸ್ವಲ್ಪ ಸಮಯ ಧ್ಯಾನವನ್ನು ಮಾಡೋದ್ರಿಂದ ಆತ್ಮಶಾಂತಿಯನ್ನು ನೀವು ಕಂಡುಕೊಳ್ಬೋದು. ಹಾಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ನಿಮಗೆ ಇದು ತುಂಬ ಸಹಾಯಕವಾಗಿರುತ್ತೆ. ನೀವು ದೇವಾಲಯಕ್ಕೆ ಭೇಟಿ ನೀಡಿ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡ್ಕೋತಾ ಹೋಗಿ. ಎಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಡೀತಾ ಇದೆಯೋ ಅಲ್ಲಿ ನಿಮ್ಮನ್ನು ನೀವು ಭಾಗವಹಿಸ್ಕೊಳ್ಳಿ. ನಿಮ್ಮ ಮನಸ್ಸು ಹಾಗೆ ಜೀವನ ಇದರಿಂದ ಶಾಂತಗೊಳ್ಳುತ್ತೆ. ಹಾಗೆ ಪುಣ್ಯ ಸಂಪಾದನೆಯೂ ಕೂಡ ಇದರಿಂದ ನೀವು ಮಾಡ್ಕೊಳ್ಬೋದು. ನವಗ್ರಹಗಳ ಪೂಜೆಯನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ಗುರುಗ್ರಹದ ಆರಾಧನೆಯನ್ನು ನೀವು ಮಾಡ್ಕೊಳ್ಳಿ. ಯಾರಿಗೆ ಸಾಧ್ಯ ಅವತ್ತು ಗುರುವಾರದಿಂದ ಉಪವಾಸವನ್ನು ಮಾಡಬಹುದು. ಹಾಗೆ ಗುರುವಿನ ಸ್ತೋತ್ರವನ್ನು ಪಠಣ ಮಾಡಿ. ಇಲ್ಲ ಅಂತಾದರೆ ಓಂ ಗುರವೇ ನಮಃ ಅಂಥೇಳಿ ಹನ್ನೊಂದು ಬಾರಿ ಪ್ರತಿನಿತ್ಯವಾಗಿ ಜಪವನ್ನು ಮಾಡ್ಕೊಳ್ಳಿ. ಇದರಿಂದ ಸಾಕಷ್ಟು ಪ್ರಭಾವ ನಿಮ್ಮ ಮೇಲೆ ಬೀರ್ಲಿಕ್ಕಿದೆ. ತುಲಾರಾಶಿಯ ಜನರಿಗಾಗಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಒಂದು ಉತ್ತಮ ತಿಂಗಳು ಅಂತಾನೆ ನಾವು ಹೇಳ್ಬೋದು. ಇದರಿಂದ ನಿಮ್ಮ ವೃತ್ತಿ, ಶಿಕ್ಷಣ, ಕುಟುಂಬ ಹಾಗೆ ಪ್ರೇಮ ಜೀವನದಲ್ಲಿ ಉತ್ತಮವಾದಂತಹ ಪ್ರಗತಿಯನ್ನು ನೀವು ಕಾಣಲಿಕ್ಕಿದ್ದೀರಾ. ಬಾಂಧವರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಯಾರ್ಯಾರು ತೊಂದರೆಗಳನ್ನು ತುಂಬ ಕಾಲದಿಂದ ಅನುಭವಿಸ್ಕೊಂಡು ಬಂದಿದ್ದೀರಾ ಅಂಥವರು ನೀವು ವಿಶೇಷವಾಗಿ ನಿಮ್ಮ ಜಾತಕ ಪರಿಶೀಲನೆಯನ್ನು ಮಾಡಿಕೊಳ್ಳುವಂತಹದ್ದು ಉತ್ತಮ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋಗಳನ್ನು ನಿಮ್ಮವರಿಗೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.